ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿ ಇತಿಹಾಸ ವಿಷಯದ ಆನ್ಲೈನ್ ಕ್ಲಾಸ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ವಿಜಯನಗರ ಸಾಮ್ರಾಜ್ಯದ ಕುರಿತು ಅದರ ಮೂಲ, ರಾಜಕೀಯ ಇತಿಹಾಸ, ಕೃಷ್ಣದೇವರಾಯನ ಜೀವನ ಮತ್ತು ಸಾಧನೆ ಹಾಗೂ ವಿಜಯನಗರ ಸಾಮ್ರಾಜ್ಯದ ಅವನತಿಗೆ ಕಾರಣವಾದ ತಾಳಿಕೋಟೆ ಕದನದ ಕಾರಣ ಮತ್ತು ಪರಿಣಾಮಗಳ ಬಗ್ಗೆ ಸಂಕ್ಷಿಪ್ತವಾಗಿ ಚರ್ಚೆ ಮಾಡಿದ್ವಿ. ಇವತ್ತಿನ ದಿನ ಅದರ ಮುಂದುವರೆದ ಭಾಗವಾಗಿ ವಿಜಯನಗರ ಸಾಮ್ರಾಜ್ಯದ ಆಡಳಿತ ಪದ್ಧತಿ ಹಾಗೂ ಅವರ ಸಾಂಸ್ಕೃತಿಕ ಕೊಡುಗೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ಗಮನಿಸೋಣ. ವಿಜಯನಗರ ಸಾಮ್ರಾಜ್ಯದ ಅರಸರು ತಮ್ಮ ಒಂದು ಆಡಳಿತದ ಅವಧಿಯಲ್ಲಿ ಹಲವಾರು ರೀತಿಯ ಸಾಂಸ್ಕೃತಿಕ ಕೊಡುಗೆಗಳನ್ನು ನೀಡಿದರು. ಇವರ ಒಂದು ಆಡಳಿತದ ಅವಧಿಯಲ್ಲಿ ಉತ್ತಮವಾಗಿರ್ತಕ್ಕಂಥ ಆಡಳಿತವನ್ನು ಸಂಘಟಿಸಿದರು. ಜೊತೆಗೆ ಅವರು ಒಂದು ರೀತಿ ಸಾಮಾಜಿಕವಾಗಿ, ಆರ್ಥಿಕವಾಗಿ ಉನ್ನತವಾಗಿರ್ತಕ್ಕಂಥ ಸ್ಥಿತಿಯನ್ನು ಹೊಂದಿದ್ದರು. ಜೊತೆಗೆ ಧರ್ಮ, ಶಿಕ್ಷಣ, ಸಾಹಿತ್ಯ, ಕಲೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿದರು ಅಂತಕ್ಕಂಥ ವಿಷಯವನ್ನು ಇವತ್ತಿನ ದಿನ ನಾವು ಸಂಕ್ಷಿಪ್ತವಾಗಿ ಗಮನಿಸೋಣ. ಅದರಲ್ಲಿ ಮುಖ್ಯವಾಗಿ ವಿಜಯನಗರ ಸಾಮ್ರಾಜ್ಯದ ಸಾಂಸ್ಕೃತಿಕ ಕೊಡುಗೆಯಲ್ಲಿ ಅವರ ಆಡಳಿತ ಪದ್ಧತಿಯನ್ನು ಗಮನಿಸಿದರೆ, ವಿಜಯನಗರ ಅರಸರು ಆಡಳಿತ ವ್ಯವಸ್ಥೆಯೊಂದನ್ನು ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಆಡಳಿತ ಪದ್ಧತಿಯನ್ನು ತಮ್ಮ ರಾಜ್ಯಕ್ಕೆ ಒದಗಿಸಿದರು. ಅಲ್ಲದೆ ಅವರು ಸಾಮ್ರಾಜ್ಯಕ್ಕೆ ಆಂತರಿಕ ಶಾಂತಿಯನ್ನು, ಜೊತೆಗೆ ಬಾಹ್ಯ ಶತ್ರುಗಳಿಂದ ತಮ್ಮ ಸಾಮ್ರಾಜ್ಯವನ್ನು ರಕ್ಷಣೆಯನ್ನು ನೀಡತಕ್ಕಂಥವರು ಆ ಅರಸರಾಗಿದ್ದರು. ಅಂದರೆ ಆ ರಕ್ಷಣೆಯನ್ನು ಒದಗಿಸಿರ್ತಕ್ಕಂಥವ್ರು. ಅಧಿಕಾರ ವಿಕೇಂದ್ರೀಕರಣದೊಂದಿಗೆ ವಿಜಯನಗರದ ಅರಸರು ಬಲಿಷ್ಠವಾದ ಕೇಂದ್ರ ಸರ್ಕಾರವನ್ನು ಕೂಡ ಜಾರಿಗೆ ತಂದಿದ್ದರು. ಅವರ ಆಡಳಿತದ ಅವಧಿಯಲ್ಲಿ ಬಲಿಷ್ಠವಾದ ಕೇಂದ್ರ ಸರ್ಕಾರವು ಕೂಡ ಜಾರಿಯಲ್ಲಿತ್ತು. ಈ ಕೇಂದ್ರಾಡಳಿತ ಯಾವ ರೀತಿ ಆಡಳಿತವನ್ನು ನಿರ್ವಹಿಸ್ತಿತ್ತಂದರೆ, ರಾಜಪ್ರಭುತ್ವ ರೂಢಿಯಲ್ಲಿತ್ತು. ಅಂದರೆ ಅಂದು ವಿಜಯನಗರ ಅರಸರ ಆಡಳಿತದ ಅವಧಿಯಲ್ಲಿ ರಾಜಪ್ರಭುತ್ವ ಜಾರಿಯಲ್ಲಿತ್ತು. ರಾಜ ರಾಜ್ಯದ ಮುಖ್ಯಸ್ಥನಾಗಿರ್ತಿದ್ದ. ಪ್ರಜಾರಕ್ಷಣೆ ಹಾಗೂ ಅವರ ಹಿತಗಳನ್ನು ಕಾಪಾಡೋದು ಆ ರಾಜನ ಮುಖ್ಯ ಕರ್ತವ್ಯ ಆಗಿತ್ತು. ಜೊತೆಗೆ ರಾಜನು ಮುಖ್ಯ ಕಾನೂನು ರಚನಾಕಾರ ಹಾಗೂ ಸರ್ವೋಚ್ಚ ನ್ಯಾಯಾಧೀಶನಾಗಿದ್ದರು. ಅಂದರೆ ಕಾನೂನುಗಳನ್ನ ರಚನೆ ಮಾಡ್ತಕ್ಕಂಥದ್ದು ರಾಜನ ಜವಾಬ್ದಾರಿಯಾಗಿತ್ತು. ಜೊತೆಗೆ ಪ್ರಜೆಗಳ ಹಿತವನ್ನು ಕಾಪಾಡೋದು ರಾಜನ ಜವಾಬ್ದಾರಿಯಾಗಿತ್ತು. ಹಾಗೂ ನ್ಯಾಯಾಂಗವಾಗಿ ಉನ್ನತವಾಗಿರ್ತಕ್ಕಂಥ ನ್ಯಾಯದಾನವನ್ನು ನೀಡ್ತಕ್ಕಂಥ ಸರ್ವೋಚ್ಚ ನ್ಯಾಯಾಧೀಶ ರಾಜನೇ ಇರ್ತಿದ್ದ. ಆಮೇಲೆ ಚತುರ್ ನಿರ್ಣಯಗಳಿಗೆ ವಿಜಯನಗರ ಅರಸರು ಹೆಸರುವಾಸಿಯಾಗಿದ್ದರು. ನ್ಯಾಯಸಮ್ಮತವಾದ ಚತುರ್ನಿರ್ಣಯ ಅಂದರೆ ಜಾಣ್ಮೆಯಿಂದ ನ್ಯಾಯದಾನವನ್ನು ಮಾಡ್ತಾಯಿದ್ರು. ಅಪರಾಧಿಗಳಿಗೆ ಅಂದು ಮರಣದಂಡನೆ, ಸೆರೆವಾಸ ಜೊತೆಗೆ ದಂಡಗಳನ್ನು ಕೂಡ ಶಿಕ್ಷೆಗಳಾಗಿ ವಿಧಿಸಲಾಗ್ತಾಯಿತ್ತು. ಅಂದರೆ ಅಂದು ಕಾನೂನು ವಿಶೇಷವಾಗಿರ್ತಕ್ಕಂಥ ಕಟ್ಟುನಿಟ್ಟಾಗಿರ್ತಕ್ಕಂಥ ಶಿಕ್ಷಣಗಳ ಶಿಕ್ಷೆಗಳನ್ನು ಕೂಡ ಒಳಗೊಂಡಿತ್ತು ಅಂತ ಹೇಳ್ತಾರೆ. ಕೆಲವೊಂದು ಸಂದರ್ಭಗಳಂಥ ಅಪರಾಧಿಗಳನ್ನು ಆಣೆ ಕಾಲಿನಿಂದ ತುಳಿಸಿ ಸಾಯಿಸುವಂಥ ಶಿಕ್ಷೆಯು ಕೂಡ ಕೊಡಲಾಗುತ್ತಿತ್ತು. ಹೀಗಾಗಿ ವಿಜಯನಗರ ಅರಸರ ಆಡಳಿತದ ಅವಧಿಯಲ್ಲಿ ನ್ಯಾಯಾಂಗವಾಗಿ ಎಲ್ಲರೂ ಒಂದು ರೀತಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥ ಕಾಯ್ದೆಗಳಿದ್ದವು ಅಂತೇಳಿ ನಾವು ಹೇಳ್ಬೋದು. ಜೊತೆಗೆ ರಾಜಪ್ರಭುತ್ವ ಅಲ್ಲಿ ಒಂದು ಅನುವಂಶೀಯವಾಗಿತ್ತು. ಅಂದರೆ ರಾಜನ ಮಗನೇ ರಾಜನಾಗುವುದು, ಯುವರಾಜನು ಆಡಳಿತದಲ್ಲಿ ಕೂಡ ಭಾಗವಹಿಸ್ತಾ ಇದ್ದ. ಜೊತೆಗೆ ವಿಜಯನಗರ ಅರಸರ ಒಂದು ಸಾಮ್ರಾಜ್ಯ ಆಡಳಿತದಲ್ಲಿ ರಾಜನಿಗೆ ಸಹಾಯ ಮಾಡಲಿಕ್ಕೆ ಮ ಒಂದು ಮಂತ್ರಿಮಂಡಲ ಕೂಡ ಇತ್ತು. ಅಂದರೆ ರಾಜ ತನ್ನ ಆಡಳಿತದ ಅನುಕೂಲಕ್ಕಾಗಿ ಮಂತ್ರಿಮಂಡಲವನ್ನು ಕೂಡ ಅವನು ರಚಿಸಿಕೊಂಡಿದ್ದ. ಆಡಳಿತದಲ್ಲಿ ಮಂತ್ರಿಗಳು ಪ್ರಮುಖ ಪಾತ್ರ ವಹಿಸಿ ರಾಜನಿಗೆ ಆಡಳಿತದ ಒಂದು ಸಲಹೆಯನ್ನು ನೀಡ್ತಾಯಿದ್ರು. ಆಮೇಲೆ ಅವರು ಆಡಳಿತದ ವಿವಿಧ ಇಲಾಖೆಗಳ ಮೇಲ್ವಿಚಾರಣೆಯನ್ನು ನೋಡಿಕೊಳ್ಳುವುದರೊಂದಿಗೆ ರಾಜನಿಗೆ ಸೂಕ್ತವಾದ ನಿರ್ಣಯವನ್ನು ತೆಗೆದುಕೊಳ್ಳಲಿಕ್ಕೆ ಸಲಹೆಯನ್ನು ಮಾಡ್ತಾಯಿದ್ರು. ಆಮೇಲೆ ಆ ಕಾಲದ ವಿವಿಧ ಪ್ರಮುಖ ಅಧಿಕಾರಿಗಳೆಂದರೆ ಯಾರ್ಯಾರು ಮಂತ್ರಿಮಂಡಲದಲ್ಲಿ ಪ್ರಮುಖ ಮಂತ್ರಿಗಳಿದ್ದಾರೆ ಅಂದರೆ ಮಹಾಪ್ರಧಾನಿ, ಉಪಪ್ರಧಾನಿ, ದಂಡನಾಯಕ, ಮಹಾ ಸಾಮಂತಾಧಿಪತಿ, ರಾಯಭಂಡಾರಿ, ಸಭಾನಾಯಕ ಹಾಗೂ ಮಹಾಸಂಧಿ ವಿಗ್ರಹಿ ಅಂದು ಮತ್ತು ಜೊತೆಗೆ ಗೂಢಚಾರ ವ್ಯವಸ್ಥೆ ಅಂದು ಉತ್ತಮವಾಗಿರ್ತಕ್ಕಂಥದ್ದಿತ್ತು. ಅಂದರೆ ಇಷ್ಟು ಪ್ರಮುಖ ಮಂತ್ರಿಗಳನ್ನೊಳಗೊಂಡ ಮಂತ್ರಿಮಂಡಲವು ರಾಜನಿಗೆ ಆಡಳಿತದಲ್ಲಿ ಸಹಾಯವನ್ನು ಮಾಡ್ತಾಯಿತ್ತು. ಇಷ್ಟು ಕೇಂದ್ರ ಸರ್ಕಾರದ ಬಗ್ಗೆ ನೀವು ಸಂಕ್ಷಿಪ್ತವಾಗಿರ್ತಕ್ಕಂಥ ವಿಷಯವನ್ನು ಬರೀಬೇಕಾಗ್ತದೆ. ಅಂದರೆ ರಾಜ ತಾನು ತನ್ನ ಆಡಳಿತದಲ್ಲಿ ರಚಿಸಿಕೊಂಡಿರ್ತಕ್ಕಂಥ ಮಂತ್ರಿಮಂಡಲ ಹಾಗೂ ನ್ಯಾಯಾಂಗವಾಗಿ ಅವನು ಹೊಂದಿರತಕ್ಕಂಥ ಅಧಿಕಾರ, ಜೊತೆಗೆ ಅಂದಿನ ರಾಜಪ್ರಭುತ್ವ ಯಾವ ರೀತಿ ಇತ್ತು ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನೋಡ್ತೀವಿ. ಇನ್ನು ಮುಂದೆ ಪ್ರಾಂತೀಯ ಆಡಳಿತವನ್ನು ಗಮನಿಸಿದರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಎರಡು ರೀತಿಯ ಪ್ರಾಂತ್ಯಗಳಿದ್ದವು. ಅಂದರೆ ಅವರ ಸ ಅಖಂಡವಾದ ವಿಜಯನಗರ ಸಾಮ್ರಾಜ್ಯವನ್ನು ಎರಡು ರೀತಿ ಪ್ರಾಂತ್ಯಗಳಾಗಿ ವಿಂಗಡಣೆ ಮಾಡಿದರು. ಅವುಗಳಲ್ಲಿ ರಾಜನ ಪ್ರತಿನಿಧಿಗಳಿಂದ ಆಳಲ್ಪಡ್ತಕ್ಕಂಥ ಮೊದಲನೇದಾಗಿದ್ದರೆ ಸಾಮಂತರದ್ದು ಎರಡನೇದಾಗಿತ್ತು. ಅಂದರೆ ರಾಜನ ಪ್ರತಿನಿಧಿಗಳಿಂದ ಆಳಲ್ಪಡ್ತಕ್ಕಂಥ ಕೆಲವೊಂದಿಷ್ಟು ಪ್ರಾಂತ್ಯಗಳು ಹಾಗೂ ರಾಜನ ಸಾಮಂತರಾಗಿ ಆಳ್ವಿಕೆಗೆ ನಡೆಸ್ತಕ್ಕಂಥವರು ಎರಡನೇ ಪ್ರಾಂತ್ಯದವರು. ಇಲ್ಲಿ ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು ಅವರನ್ನು ರಾಜರ ಸಾಮಂತರಾಗಿ ಆಡಳಿತ ಮಾಡ್ತಕ್ಕಂಥ ಆ ಪ್ರಾಂತ್ಯಗಳಲ್ಲಿ ಆಡಳಿತ ಮಾಡ್ತಕ್ಕಂಥವ್ರಿಗೆ ನಾಯಕರ ಪದ್ಧತಿ ಅಂತ ಕೂಡ ಕರಿತಾಯಿದ್ರು. ಕಾನೂನು ಮತ್ತು ಶಾಂತಿ ಪಾಲನೆ ನೋಡಿಕೊಳ್ಳೋದು ಪ್ರಾಂತಾಧಿಕಾರಿಗಳ ಕರ್ತವ್ಯ. ಅದು ಮೇ ಬಿ ಅದು ನಾಯಕರು ಇರಬಹುದು ಅಥವಾ ರಾಜನ ಒಂದು ಪ್ರತಿನಿಧಿಗಳು ಕೂಡ ಆ ಪ್ರಾಂತ್ಯಗಳಲ್ಲಿ ಶಾಂತಿ ಪಾಲನೆ, ಕಾನೂನು ಪಾಲನೆಯನ್ನು ಮಾಡೋದು ಅವರ ಜವಾಬ್ದಾರಿ ಆಯಿತು. ನಾಯಕರ ಪದ್ಧತಿಯು ಸಾಮಂತರಿಗೆ ಹೆಚ್ಚಿನ ಸ್ವಾಯತ್ತತೆ ನೀಡಿತ್ತು. ಅಂದರೆ ನಾಯಕರ್ ಅಂತಕ್ಕಂಥ ಈ ಪದ್ಧತಿ ಸಾಮಂತರಿಗೆ ಹೆಚ್ಚಿನ ಒಂದು ಸ್ವಾಯತ್ತತೆಯನ್ನು ನೀಡಿತ್ತು ಅಂತ ಹೇಳ್ತಾರೆ. ಅಂದರೆ ಆ ಒಂದು ಸ ಇರ್ತಕ್ಕಂಥ ಆ ರಾಜನ ಅಧೀನದಲ್ಲಿರ್ತಕ್ಕಂಥ ನಾಯಕರಿಗೆ ಹೆಚ್ಚಿನ ಸ್ವಾಯತ್ತತೆ ನೀಡಿತು. ರಾಜ ಈ ಪ್ರಾಂತ್ಯಾಧಿಕಾರಿಗಳನ್ನ ವರ್ಗಾಯಿಸುವ ಅಥವಾ ತೆಗೆದುಹಾಕುವಂಥ ಅಧಿಕಾರವನ್ನು ಕೂಡ ಹೊಂದಿದ್ದ. ಅಂದರೆ ರಾಜ ತನಗೆ ಬೇಕಾಗಿರ್ತಕ್ಕಂಥ ಪ್ರಾಂತ್ಯಾಧಿಕಾರಿಗಳನ್ನ ಎಲ್ಲಿ ಬೇಕಾದರೂ ವರ್ಗಾವಣೆ ಮಾಡಬಹುದಿತ್ತು, ಬೇರೆ ಒಂದು ಪ್ರಾಂತ್ಯದಿಂದ ಇನ್ನೊಂದು ಪ್ರಾಂತ್ಯಕ್ಕೆ, ಅಥವಾ ಬೇಡ ಅನಿಸಿದರೆ ಅವನನ್ನು ತೆಗೆದುಹಾಕುವಂಥ ಕೂಡ ಅಧಿಕಾರ ರಾಜ ಹೊಂದಿದ ಅಂತ ಹೇಳ್ತಾರೆ.
ರಾಜನನ್ನು ಭೂಮಿಯ ಒಡೆಯನೆಂದು ಪರಿಗಣಿಸಲಾಗಿತ್ತು. ಅಂದು ಪ್ರಜೆಗಳು ರಾಜನನ್ನು ಭೂಮಿಯ ಮೇಲೆ ಈ ಭೂಮಿಯ ಒಡೆಯ ಅಂತಕ್ಕಂಥ ಒಂದು ಭಾವನೆಯಿಂದ ನೋಡ್ತಿದ್ರು. ತನ್ನ ಅವಲಂಬಿತರಿಗೆ ಅವನು ಭೂಮಿಯನ್ನು ವಿತರಿಸ್ತಿದ್ದ. ರಾಜನ ಅವಲಂಬಿತರು ಕೆಲವೊಂದು ಜನ ಇದ್ದರು, ಅವರಿಗೆ ಭೂಮಿಯನ್ನು ಅವನು ವಿತರಿಸ್ತಿದ್ದ. ಭೂಮಿಯ ಮೇಲ್ವಿಚಾರಣೆಯನ್ನು ನೋಡಿಕೊಳ್ಳುತ್ತಿದ್ದ. ಅವಲಂಬಿತರನ್ನು ನಾಯಕರಂತೇಳಿ ಎಂತಿದ್ರು. ಆ ಭೂಮಿಯ ಮೇಲ್ವಿಚಾರಣೆಯನ್ನು ಅವರು ನೋಡ್ಕೊಳ್ತಾ ಇದ್ದು ಅವಲಂಬಿತರನ್ನು ನಾಯಕರು ನಾಯಕರು ಅಂತೇಳಿ ಕರಿತಾಯಿದ್ರು. ಈ ನಾಯಕರು ರಾಜನಿಗೆ ವಾರ್ಷಿಕ ಕಪ್ಪು ಕಾಣಿಕೆಯನ್ನು ಸಲ್ಲಿಸಬೇಕಿತ್ತು. ಅದರ ಜೊತೆಗೆ ಯುದ್ಧ ಸಂದರ್ಭದಲ್ಲಿ ಸೈನ್ಯ ಪಡೆಗಳನ್ನು ನಿರ್ವಹಣೆ ಮಾಡಬೇಕಿತ್ತು. ಜೊತೆಗೆ ನಾಯಕರು ಸೈನ್ಯದ ವ್ಯವಸ್ಥಾಪಕರಾಗಿದ್ದು ರಾಜನ ಹಣಕಾಸಿನ ಬೇಡಿಕೆಗಳನ್ನು ಕೂಡ ಅವರು ಪೂರೈಸ್ತಾ ಇದ್ದರು. ಅಷ್ಟೇ ಅಲ್ಲದೆ ನಾಯಕರು ತಮ್ಮ ನಾಗರಿಕ ಮತ್ತು ಸೈನ್ಯದ ಪ್ರತಿನಿಧಿಗಳನ್ನು ರಾಜನ ಆಸ್ಥಾನದಲ್ಲಿ ಇರಿಸ್ತಾ ಇದ್ದರು. ಇದು ಸುಗಮ ಆಡಳಿತಕ್ಕೆ ಸಹಾಯವಾಗಿತ್ತು ಅಂತ ಹೇಳ್ತಾರೆ. ಇಷ್ಟು ಪ್ರಾಂತಾಡಳಿತವನ್ನು ನಾವು ಗಮನಿಸ್ತೀವಿ. ಇನ್ನು ಮುಂದೆ ಮುಖ್ಯವಾಗಿರ್ತಕ್ಕಂಥ ಇನ್ನೊಂದು ಅಂಶ ಗ್ರಾಮಾಡಳಿತ. ವಿಜಯನಗರ ಸಾಮ್ರಾಜ್ಯದ ಆಡಳಿತದ ಅವಧಿಯಲ್ಲಿ ಗ್ರಾಮಗಳ ಆಡಳಿತವು ಯಾವ ರೀತಿ ಇತ್ತಂದರೆ, ಗ್ರಾಮಾಡಳಿತವು ಆಡಳಿತದ ಅತಿ ಚಿಕ್ಕ ಘಟಕವಾಗಿತ್ತು. ಅಂದರೆ ಗ್ರಾಮ ಆಡಳಿತದ ಅತ್ಯಂತ ಚಿಕ್ಕ ಘಟಕ. ಅಗ್ರಹಾರ ಮತ್ತು ಪಟ್ಟಣಗಳು ಇತರ ಘಟಕಗಳಾಗಿದ್ದವು. ಅಲ್ಲಿರ್ತಕ್ಕಂಥ ಅಗ್ರಹಾರ ಜೊತೆಗೆ ಪಟ್ಟಣಗಳು ಅವರ ಇತರ ಘಟಕಗಳಾಗಿದ್ದವು ಆಡಳಿತದ್ದು ಅಂತ ಹೇಳ್ತಾರೆ. ಆಮೇಲೆ ಗ್ರಾಮ ಸಭೆಗಳು ಗ್ರಾಮದ ಪ್ರಗತಿಯನ್ನು ನೋಡ್ಕೋತಾ ಇದ್ದವು. ಗ್ರಾಮ ಸಭೆಗಳ ಪ್ರಮುಖ ಕಾರ್ಯಗಳೆಂದರೆ ಅಂದು ಗ್ರಾಮದಲ್ಲಿ ಆಡಳಿತ ಗ್ರಾಮ ಸಭೆ ನಡೆಸ್ತಾ ಇತ್ತು. ಆ ಗ್ರಾಮ ಸಭೆ ಗ್ರಾಮದ ಪ್ರಗತಿಯನ್ನು ನೋಡ್ಕೋತಾ ಇತ್ತು. ಅದರ ಪ್ರಮುಖ ಕಾರ್ಯ ಏನಾಗಿತ್ತು ಅಂದರೆ ಕೆರೆ, ಕಾಲುವೆ, ದೇವಾಲಯ, ಸಭಾಭವನ ನಿರ್ಮಾಣ ಮಾಡುವುದು ಹಾಗೂ ಕುಡಿಯುವ ನೀರು ಹಾಗೂ ನೀರಾವರಿ ಸೌಲಭ್ಯಗಳ ನಿರ್ವಹಣೆ ಮಾಡುವುದಾಗಿತ್ತು. ಅಂದರೆ ನೀರಾವರಿ ಸೌಲಭ್ಯನ ನಿರ್ವಹಣೆ ಮಾಡೋದು, ಆಮೇಲೆ ಜೊತೆಗೆ ಕೆರೆ, ಕಾಲುವೆ, ದೇವಾಲಯಗಳ ಸಭಾಭವನಗಳ ನಿರ್ಮಾಣ ಮಾಡೋದು, ಅದರ ಉಸ್ತುವಾರಿಯನ್ನು ನೋಡಿಕೊಳ್ಳೋದು ಅಂತಕ್ಕಂಥದ್ದು ಗ್ರಾಮ ಸಭೆ ಮುಖ್ಯ ಕಾರ್ಯವಾಗಿದ್ದು. ಆಮೇಲೆ ಗೌಡನು ಗ್ರಾಮಾಡಳಿತದ ಮುಖ್ಯಸ್ಥನಾಗಿದ್ದ. ಗ್ರಾಮದಲ್ಲಿ ಗೌಡ ಅಂತಕ್ಕಂಥ ಒಬ್ಬ ಅಧಿಕಾರಿ ಆ ಗ್ರಾಮದ ಮುಖ್ಯಸ್ಥನಾಗಿರ್ತಿದ್ದ. ಅವನ ಜವಾಬ್ದಾರಿ ಕಂದಾಯ ಸಂಗ್ರಹಣೆಯು ಅವನ ಒಂದು ಮುಖ್ಯ ಕರ್ತವ್ಯ ಅಂತ ಹೇಳ್ತಾರೆ. ಅವನಿಗೆ ಕರ್ಣಿಕನು ಲೆಕ್ಕಪತ್ರವನ್ನು ನೋಡ್ಕೊಳ್ತಾ ಇದ್ದ. ಗೌಡನಿಗೆ ಸಹಾಯಕನಾಗಿ ಆ ಕರ್ಣಿಕ ಅಂತಕ್ಕಂಥವನು ಗ್ರಾಮದ ಲೆಕ್ಕಪತ್ರವನ್ನು ನೋಡ್ಕೊಳ್ತಾ ಇದ್ದ. ಗ್ರಾಮದ ಇನ್ನೊಬ್ಬ ಅಧಿಕಾರಿ ತಳವಾರನಾಗಿದ್ದ. ಇವನು ಪೊಲೀಸ್ ಕೆಲಸವನ್ನು ನಿರ್ವಹಿಸ್ತಾ ಇದ್ದ. ಅಂದರೆ ಇದು ಈ ರೀತಿ ಗ್ರಾಮಾಡಳಿತವು ಅಲ್ಲಿ ಅಂದು ಜಾರಿಯಲ್ಲಿತ್ತು ಅಂತ ಹೇಳ್ತಾರೆ. ಜೊತೆಗೆ ಇನ್ನು ಮುಖ್ಯವಾಗಿ ಮತ್ತೊಂದು ಅಂಶ ಅಂದರೆ ಭೂ ಕಂದಾಯ ಪದ್ಧತಿ. ಅಂದು ಆಡಳಿತದ ವ್ಯವಸ್ಥೆಯಲ್ಲಿ ರಾಜನಿಗೆ ಮುಖ್ಯವಾಗಿ ಭೂ ಕಂದಾಯ ವ್ಯವಸ್ಥೆ ವಿಜಯನಗರ ಅರಸರು ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಯಾಕಂದರೆ ಭೂ ಕಂದಾಯವು ರಾಜ್ಯದ ಪ್ರಮುಖ ಆದಾಯವಾಗಿತ್ತು ಅಂದು. ಅಂದರೆ ಆದಾಯದ ಮೂಲವೇ ಭೂ ಕಂದಾಯವಾಗಿತ್ತು. ಹೀಗಾಗಿ ಸಾಮಾನ್ಯವಾಗಿ ಅದು ಒಟ್ಟು ಉತ್ಪಾದನೆ ಒಂದು ಆರಾಂಶ ಭಾಗದ ದರದಲ್ಲಿತ್ತು. ಅಂದರೆ ರಾಜ ಅಂದರೆ ರೈತರಿಂದ ಒಟ್ಟು ಉತ್ಪಾದನೆ ಒಂದು ಆರಾಂಶ ಭಾಗದಷ್ಟು, ಉತ್ಪಾದನೆಯ ಒಂದು ಆರಷ್ಟು ಒಂದು ಆರಾಂಶರಷ್ಟು ಭಾಗದ ದರದಲ್ಲಿ ಭೂಕಂದಾಯವನ್ನು ವಸೂಲಿ ಮಾಡಿಸ್ತಾಯಿದ್ರು. ಜೊತೆಗೆ ಇದರೊಂದಿಗೆ ಆಸ್ತಿ, ವಾಣಿಜ್ಯ ತೆರಿಗೆಗಳು, ಕೈಗಾರಿಕಾ ತೆರಿಗೆಗಳು, ಯುದ್ಧದಲ್ಲಿ ಕೊಳ್ಳೆ ಹೊಡೆದ ಸಂಪತ್ತು, ನ್ಯಾಯಿಕ ದಂಡಗಳು, ವೇಶ್ಯಾವಾಟಿಕೆಯನ್ನು ಒಳಗೊಂಡಂತೆ ಎಲ್ಲ ವೃತ್ತಿಗಳ ಮೇಲೆ ತೆರಿಗೆಗಳು ರಾಜ್ಯಾದಾಯದ ಇತರ ಮೂಲಗಳಾಗಿದ್ದವು. ಅಂದರೆ ಅಂದು ರಾಜ್ಯಾದಾಯದ ಇತರ ಮೂಲಾದಾಯ ಮೂಲಗಳು ಅಂತ ಹೇಳ್ತಾರೆ. ಇದಕ್ಕೆ ಆಸ್ತಿ ಹಾಗೂ ವಾಣಿಜ್ಯ ತೆರಿಗೆಗಳನ್ನು ಕೊಡ್ತಾಯಿದ್ರು ಜನರು, ಕೈಗಾರಿಕೆಗಳ ತೆರಿಗೆಗಳನ್ನು ಕೊಡ್ತಾಯಿದ್ರು. ಆಮೇಲೆ ಯುದ್ಧದಲ್ಲಿ ಕೊಳ್ಳೆ ಹೊಡೆದ ಸಂಪತ್ತು ಕೂಡ ರಾಜ್ಯದ ಆದಾಯವಾಗ್ತಿತ್ತು. ಆಮೇಲೆ ನ್ಯಾಯದಾನ ಮಾಡುವಂಥ ಸಂದರ್ಭದಲ್ಲಿ ದಂಡಗಳನ್ನು ವಿಧಿಸಿದರೆ ಅದು ನ್ಯಾಯಿಕ ದಂಡಗಳು ಕೂಡ ರಾಜ್ಯದ ಆದಾಯದ ಮೂಲವಾಗಿತ್ತು. ವೇಶ್ಯಾವಾಟಿಕೆ ಅಂತಕ್ಕಂಥ ವೃತ್ತಿಯು ಕೂಡ ಅಂದು ಜಾರಿಯಲ್ಲಿತ್ತು, ಅದರ ಮೇಲೆಯೂ ಕೂಡ ಟ್ಯಾಕ್ಸ್ ಇತ್ತು, ತೆರಿಗೆ ಇತ್ತು. ಜೊತೆಗೆ ಇನ್ನಿತರ ಎಲ್ಲ ವೃತ್ತಿಗಳ ಮೇಲೆಯೂ ತೆರಿಗೆಯನ್ನು ಹಾಕಿ ರಾಜ್ಯದ ಆದಾಯದ ಮೂಲವಾಗಿ ಅವುಗಳನ್ನು ವಸೂಲಿ ಮಾಡ್ತಾಯಿದ್ರು. ಆಮೇಲೆ ಅಂದು ತೆರಿಗೆಯನ್ನು ನಗದು ಅಥವಾ ವಸ್ತುಗಳ ರೂಪದಲ್ಲೂ ಸಂಗ್ರಹಿಸಲಾಗ್ತಿತ್ತು. ವಿಜಯನಗರ ಅರಸರು ತಮ್ಮ ಆಡಳಿತದ ಅವಧಿಯಲ್ಲಿ ನಗದ ರೂಪದಲ್ಲಿಯೂ ಜೊತೆಗೆ ಒಂದು ವಸ್ತುಗಳ ರೂಪದಲ್ಲಿಯೂ ಕೂಡ ಅಂದು ತೆರಿಗೆಗಳನ್ನು ಸಂಗ್ರಹಿಸ್ತಾ ಇದ್ರು ಅಂತಕ್ಕಂಥದ್ದು ನಾವು ನೋಡ್ತೀವಿ. ಇನ್ನು ಸೈನ್ಯ ಸಂಘಟನೆ, ವಿಶೇಷವಾಗಿ ವಿಜಯನಗರ ಸಾಮ್ರಾಜ್ಯದ ಅರಸರ ಸೈನ್ಯ ವ್ಯವಸ್ಥೆ ಯಾವ ರೀತಿ ಇತ್ತು ಅಂತಕ್ಕಂಥದ್ದನ್ನು ನೋಡಿದ್ರೆ, ಅವರು ವಿಶಾಲವಾದ ಪ್ರದೇಶವನ್ನು ಶತ್ರುಗಳಿಂದ ರಕ್ಷಿಸಿಕೊಳ್ಳಲಿಕ್ಕೆ ಬಲಿಷ್ಠವಾದ ಸೈನ್ಯವನ್ನು ವಿಜಯನಗರ ಅರಸರು ಸಂಘಟಿಸಿದರು. ಅವರ ಸೈನ್ಯ ಆನೆ, ಕುದುರೆ ಹಾಗೂ ಕಾಲ್ದಳಗಳಿಂದ ಕೂಡಿತ್ತು. ಅಂದು ಅರೇಬಿಯಾದ ಕುದುರೆಗಳನ್ನು ಪೋರ್ಚುಗೀಸರು ತರಿಸ್ಕೊಳ್ತಾ ಇದ್ರು. ಪೋರ್ಚುಗೀಸರಿಂದ ಅಶ್ವಪಡೆ ಅಷ್ಟು ಬಲಿಷ್ಠವಾಗಿತ್ತು ಅವ್ರದ್ದು, ವಿಜಯನಗರ ಅರಸರದು. ಅರೇಬಿಯಾದಿಂದ ಪೋರ್ಚುಗೀಸರಿಂದ ಅರೇಬಿಯಾದ ಕುದುರೆಗಳನ್ನು ತರಿಸ್ಕೊಳ್ತಾ ಇದ್ರು. ಯುದ್ಧದಲ್ಲಿ ಕೋಟೆಗಳು ಬಹುಮುಖ್ಯ ಪಾತ್ರ ವಹಿಸ್ತಾ ಇದ್ವು, ಕೋಟೆಗಳನ್ನು ನಿರ್ಮಿಸಿದ್ರು. ಪ್ರತಿ ವರ್ಷ ಮಹಾನವಮಿ ಉತ್ಸವ ಸಂದರ್ಭದಲ್ಲಿ ಸೈನ್ಯದ ಎಲ್ಲ ತುಕಡಿಗಳು ತಮ್ಮ ಸಾಮರ್ಥ್ಯವನ್ನು ಪರೀಕ್ಷಿಸಲು ಪ್ರದರ್ಶನ ಏರ್ಪಡಿಸಲಾಗ್ತಾ ಇತ್ತು. ಅಂದರೆ ಅಶ್ವದಳ ಇರ್ಬೋದು, ಗಜದಳ ಇರ್ಬೋದು, ರಥದಳ ಇರ್ಬೋದು, ಕಾಲ್ದಳ ಇರಬಹುದು, ಇವೆಲ್ಲ ಒಂದು ಮಹಾನವಮಿಯ ಸಂದರ್ಭದಲ್ಲಿ ತಮ್ಮ ಪ್ರದರ್ಶನ ಅಂದರೆ ಶಕ್ತಿ ಪ್ರದರ್ಶನವನ್ನು ಆಯಾಯ ಸೈನ್ಯದ ತುಕಡಿಗಳು ರಾಜನ ಮುಂದೆ ಪ್ರದರ್ಶಿಸ್ತಾ ಇದ್ವು. ಹೀಗೆ ಉತ್ತಮವಾದ ಸೈನ್ಯದ ವ್ಯವಸ್ಥೆಯನ್ನು ಕೂಡ ವಿಜಯನಗರ ಅರಸರು ಮಾಡಿಕೊಂಡಿದ್ರು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇನ್ನು ಮುಂದೆ ವಿಜಯನಗರ ಇಷ್ಟು ಅವರ ಆಡಳಿತದ ಪದ್ಧತಿ. ಅದರಲ್ಲಿ ಮುಖ್ಯವಾಗಿ ಕೇಂದ್ರ ಆಡಳಿತ, ಪ್ರಾಂತಾಡಳಿತ, ಗ್ರಾಮಾಡಳಿತ, ಭೂಕಂದಾಯ ವ್ಯವಸ್ಥೆ ಮತ್ತು ಸೈನ್ಯ ಸಂಘಟನೆ. ವಿಜಯನಗರ ಅರಸರ ಆಡಳಿತ ಪದ್ಧತಿಯ ಬಗ್ಗೆ ಕ್ವಶನ್ ಬಂದರೆ ಇಷ್ಟು ಅಂಶಗಳನ್ನು ನೀವು ವಿವರಣೆ ಮಾಡಿ. ಇನ್ನು ಮುಂದೆ ವಿಜಯನಗರ ಅರಸರ ಒಂದು ಸಾಮಾಜಿಕ ಸ್ಥಿತಿಯನ್ನು ಗಮನಿಸಿದರೆ, ಮುಖ್ಯವಾಗಿ ವಿಜಯನಗರ ಅರಸರ ಕಾಲದ ಸಮಾಜ ಯಾವ ರೀತಿ ಇತ್ತು ಅಂತಕ್ಕಂಥದ್ದನ್ನು ನೋಡೋದಾದರೆ, ವಿಜಯನಗರ ಅರಸರ ಸಮಾಜದಲ್ಲಿ ಸಾಮಾಜಿಕ ಸಾಮರಸ್ಯ ಅಸ್ತಿತ್ವದಲ್ಲಿತ್ತು. ಅಂದರೆ ಅಂದು ಒಂದು ವೈವಿಧ್ಯಮಯವಾಗಿರ್ತಕ್ಕಂಥ ಸಮಾಜ ಇತ್ತು ಅಂತ ಹೇಳ್ತಾರೆ. ಸಮಾಜದಲ್ಲಿ ಬ್ರಾಹ್ಮಣರು ಉನ್ನತ ಸ್ಥಾನವನ್ನು ಹೊಂದಿದ್ದರು. ಅಂದರೆ ಸಮಾಜದಲ್ಲಿ ಬ್ರಾಹ್ಮಣರು ಉನ್ನತವಾದ ಸ್ಥಾನವನ್ನು ಹೊಂದಿದ್ದರು. ಕಮ್ಮಾರರು, ಅಕ್ಕಸಾಲಿಗರು, ನೇಕಾರರು, ಕೃಷಿಕರು, ವ್ಯಾಪಾರಿಗಳು ಸಾಮಾಜಿಕ ಚಟುವಟಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಅಂದರೆ ಇನ್ನಿತರ ವರ್ಗಗಳು ಕೂಡ ಅಲ್ಲಿ ಇದ್ದವು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಸಾಮಾನ್ಯವಾಗಿ ಮಹಿಳೆಯರು ಸಮಾಜದಲ್ಲಿ ಗೌರವವಾದ ಸ್ಥಾನವನ್ನು ಹೊಂದಿದ್ದರು. ಮಹಿಳೆ ಅಂದು ಸಮಾಜದಲ್ಲಿ ಉತ್ತಮವಾಗಿರ್ತಕ್ಕಂಥ ಸ್ಥಾನಮಾನವನ್ನು ಹೊಂದಿದ್ದರು. ಜೊತೆಗೆ ಅಂದು ಮಹಿಳೆಯರು ಶಿಕ್ಷಣವನ್ನು ಕೂಡ ಪಡೀತಾ ಇದ್ದರು. ಅವರು ನೃತ್ಯ, ಸಂಗೀತ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದರು ಅಂತ ಹೇಳ್ಬೋದು. ಆಮೇಲೆ ಅಂದಿನ ಸಮಾಜದಲ್ಲಿ ಅಸ್ತಿತ್ವದಲ್ಲಿದ್ದ ಅನಿಷ್ಟ ಆಚರಣೆಗಳಾದ ಸತಿ ಪದ್ಧತಿ, ವೇಶ್ಯಾವಾಟಿಕೆ, ಬಾಲ್ಯ ವಿವಾಹ, ಬಹುಪತ್ನಿತ್ವ ಮುಂತಾದವುಗಳು ಮಹಿಳೆಯರ ಸ್ಥಾನವನ್ನು ಸ್ವಲ್ಪ ಮಟ್ಟಿಗೆ ಕುಗ್ಗಿಸಿದವು ಅಂತೇಳಿ ನಾವಿಲ್ಲಿ ಹೇಳ್ಬೋದು. ಜೊತೆಗೆ ಮದುವೆಯು ಅವರಿಗೆ ಒಂದು ಪವಿತ್ರವಾದ ಸಂಬಂಧವಾಗಿತ್ತು ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅಂದು ಸಮಾಜದಲ್ಲಿ ವಧು ದಕ್ಷಿಣೆ ಕೊಡುವಂಥ ಪದ್ಧತಿ ಜಾರಿಯಲ್ಲಿತ್ತು. ಅಂದರೆ ವಧುವಿಗೇ ದಕ್ಷಿಣೆಯನ್ನು ಕೊಟ್ಟು ವಿವಾಹವಾಗತಕ್ಕಂಥದ್ದು ಅಂದು ವಿಜಯನಗರ ಸಾಮ್ರಾಜ್ಯದ ಅರಸರ ಕಾಲದಲ್ಲಿತ್ತು. ಜೊತೆಗೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಮುಸ್ಲಿಮರು ಕೂಡ ನೆಲೆಸಿದರು. ಅವರಿಗೆ ರಾಜರು ಭದ್ರತೆಯನ್ನು ಒದಗಿಸಿದ್ರು ಅಂತ ಹೇಳ್ತಾರೆ. ಅವರಿಗೆ ಪ್ರಾರ್ಥನೆಗಾಗಿ ಮಸೀದಿಗಳನ್ನು ನಿರ್ಮಿಸಲು ಅವಕಾಶವನ್ನು ಕೊಟ್ಟಿದ್ದರು. ಖುರಾನ ಗ್ರಂಥಗಳನ್ನು ಗೌರವ ಸ್ಥಾನದಲ್ಲಿ ಇಡಲಾಗಿತ್ತು. ರಾಜ ಅವುಗಳಿಗೆ ಉನ್ನತವಾಗಿರ್ತಕ್ಕಂಥ ಸ್ಥಾನಮಾನವನ್ನು ಕೂಡ ನೀಡಿದ್ದ ಅಂತ ಹೇಳ್ತಾರೆ. ರಾಜ ಪರಿವಾರದವರು ಹಿಂದೂ, ಬೌದ್ಧ ಜೊತೆಗೆ ಜೈನ ಧರ್ಮದ ದೇವತೆಗಳನ್ನು ಕೂಡ ಪೂಜಿಸ್ತಾ ಇದ್ದರು. ಅಷ್ಟೇ ಅಲ್ಲದೆ ಈ ಧರ್ಮದಲ್ಲಿನ ಸಾಮಾನ್ಯ ವಿಧಿವಿಧಾನಗಳನ್ನು ಅವರು ಪಾಲಿಸ್ತಾ ಇದ್ದರು. ಜೊತೆಗೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಈ ರೀತಿ ಸಾಮಾಜಿಕವಾಗಿರ್ತಕ್ಕಂಥ ಸಾಮರಸ್ಯವೂ ಕೂಡ ಇತ್ತು. ಮಹಿಳೆಯರು ಉನ್ನತವಾಗಿರ್ತಕ್ಕಂಥ ಸ್ಥಾನಮಾನವನ್ನು ಅನುಭವಿಸ್ತಾ ಇದ್ದರು. ಆದರೆ ಕೆಲವೊಂದಿಷ್ಟು ಸಾಮಾಜಿಕ ಅನಿಷ್ಟ ಆಚರಣೆಗಳು ಜಾರಿಯಲ್ಲಿದ್ದರೂ ಕೂಡ ಮಹಿಳೆ ಶಿಕ್ಷಣವನ್ನು ಪಡೆಯುವಂಥ ವ್ಯವಸ್ಥೆಯನ್ನು ಕೂಡ ಹೊಂದಿದ್ದರು ಅಂತ ಹೇಳ್ತಾರೆ. ಇಷ್ಟು ಆತ್ಮೀಯ ವಿದ್ಯಾರ್ಥಿಗಳೇ, ನೀವು ವಿಜಯನಗರ ಸಾಮ್ರಾಜ್ಯದ ಆಡಳಿತ ಜೊತೆಗೆ ಅವರ ಒಂದು ಸಾಮಾಜಿಕ ಸ್ಥಿತಿ ಬಗ್ಗೆ ನಾವು ಈ ದಿನ ಗಮನಿಸಿದ್ವಿ. ನಾಳೆ ದಿನ ವಿಜಯನಗರ ಸಾಮ್ರಾಜ್ಯದ ಸಾಂಸ್ಕೃತಿಕ ಕೊಡುಗೆಗಳಲ್ಲಿ ಅವರ ಆರ್ಥಿಕ ಸ್ಥಿತಿ, ಧರ್ಮ ಜೊತೆಗೆ ಸಾಹಿತ್ಯ, ಶಿಕ್ಷಣ, ಕಲೆ ಮತ್ತು ಹಸ್ತಶಿಲ್ಪದ ಬಗ್ಗೆ ಚರ್ಚೆ ಮಾಡೋಣ. ಧನ್ಯವಾದಗಳು.